ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಮೇ 12ನೇ ತಾರೀಕು ಮದರ್ಸ್ ಡೇ ವಿಡಿಯೋಸ್ ನೋಡಿದ್ರಿ. ಇದು ಮೇ 13ನೇ ತಾರೀಕು ಸೋಮವಾರದ ವಿಡಿಯೋ. ಅದಕ್ಕೆ ಬೆಳಗ್ಗೆನೆ ಉದ್ನೋಡೆ ಹೋಟ್ಲು ಶೈಲಿಯಲ್ಲಿ ದಪ್ಪ ದಪ್ಪ ವಡೆ ಮಾಡಿದ್ದಾರೆ. ಜೊತೆಗೆ ಇಡ್ಲಿ ಸಾಂಬಾರು. ಬೆಳಗಿನ ತಿಂಡಿಗೆ ಇಡ್ಲಿ ಸಾಂಬಾರು, ಉದ್ನೋಡೆ ರೆಡಿ ಮಾಡಿದ್ದಾರೆ. ಎಲ್ಲರೂ ಹಾಕೊಂಡು ಹಾಕೊಂಡು ತಿಂತಾಯಿದ್ದೀವಿ. ಜೊತೆಗೆ ಒಂದಷ್ಟು ಫ್ರೂಟ್ಸು, ಪಪ್ಪಾಯ ಮತ್ತು ಕಲ್ಲಂಗಡಿ ತಿನ್ಕೊಂಡು ಒಂದಷ್ಟು ಎಲ್ಲರೂ ಮಾತಾಡಿಕೊಂಡು, ನಾಳೆ ಎಲ್ಲಿಗೆ ಹೋಗೋಣ ಏನೋ ಈ ಥರ ಪ್ಲ್ಯಾನ್ಗಳು, ಒಂದಷ್ಟು ಫ್ರೀ ಇದ್ದಾಗ ಈ ಥರ ನೆಕ್ಸ್ಟ್ ಪ್ಲೇಸ್ ಯಾವುದೇನೋ ಅಂತ ಆ ಥರ ಮಾತಾಡ್ತಾ ಚರ್ಚೆ ಮಾಡ್ತೀವಿ. ಎಲ್ಲ ಮಾತಾಡಿಕೊಂಡು ಮಧ್ಯಾಹ್ನನೂ ಊಟ ಮುಗಿಸಿ 1:30 2 ಗಂಟೆಗೆ ನಂದಿ ಹಿಲ್ಸ್ಗೆ ಹೋಗ್ತಾಯಿದ್ದೀವಿ ಎರಡು ಕಾರಲ್ಲಿ. ಒಂದು ಕಾರಲ್ಲಿ ನಾವಿಷ್ಟು ಜನ, ಇನ್ನೊಂದು ಕಾರಲ್ಲಿ ಇಬ್ಬರು ತಮ್ಮಂದಿರು, ತಮ್ಮನ ಹೆಂಡ್ತಿರು, ಪಾಪು ಮತ್ತು ನಮ್ಮ ಯಜಮಾನ್ರು ಹೊರಟ್ವಿ ನಂದಿ ಹಿಲ್ಸ್ಗೆ. ನಮ್ಮ ಅಣ್ಣನ ಮಗ ಮನೋಹರ ಈ ವರ್ಷ ಒಂದು ಸ್ವಲ್ಪ ಫ್ರೀ ಇರೋದ್ರಿಂದ ನಮ್ಮ ಜೊತೇಲಿ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದಾನೆ, ತುಂಬ ಖುಷಿ ಆಯಿತು. ನಮ್ಮ ಅಣ್ಣನ ಮಗ ಮನೋಹರನ ಬಗ್ಗೆ ಹೇಳಬೇಕು ಅಂತಂದರೆ, ನಾವು ಆಡಿಸಿ ಅವನನ್ನು ನೋಡ್ಕೊಳ್ತಾ ಇದ್ವಿ ಬೆಂಗಳೂರಿಗೆ ರಜಕ್ಕೆ ಹೋಗ್ತಿದ್ದಾಗ ಅಷ್ಟು ಚಿಕ್ಕ ಪಾಪುವಿಂದನೂ. ಇವತ್ತು ಅವನು ನಮ್ಮನ್ನು ಕೇರ್ ಮಾಡಿ ನಮಗೆ ಒಂದು ಸಜೆಷನ್ ಹೇಳೋದು, ಒಳ್ಳೆಯದು ಇದತ್ತೆ ಕೆಟ್ಟದ್ದು ಇದತ್ತೆ ಅಂತ ಹೇಳೋಷ್ಟು ದೊಡ್ಡವನಾಗಿ ಮೆಚೂರ್ಡ್ ಆಗಿದ್ದಾನೆ. ತುಂಬ ಖುಷಿಯಾಯಿತು ನಮ್ಮ ಅಣ್ಣನ ಮಗ ಇಷ್ಟು ನಮಗೆ ಸಪೋರ್ಟಾಗಿ ಇದ್ದಾನೆ ಅಂತ. ಮತ್ತು ನಮ್ಮ ಅಣ್ಣನ ಮಕ್ಕಳಂತ ಹೇಳ್ಕೊಳ್ಳೋದಕ್ಕೂ ತುಂಬ ಹೆಮ್ಮೆ ಆಗುತ್ತೆ ಇಬ್ಬರೂ. ಒಂಥರ ಇದ್ದರೆ ಮಕ್ಳು ಈ ಥರ ಇರಬೇಕು ಅನ್ನೋ ಅಷ್ಟು ನನಗೆ ಇಷ್ಟ ಇಬ್ಬರೂ. ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ಅಣ್ಣನ ಮಕ್ಕಳನ್ನ. ನಿಜವಾಗ್ಲೂ ಹುಟ್ಟಿದ್ರೆ ಮಕ್ಳು ಈ ಥರ ಹುಟ್ಟಬೇಕು ಅನ್ನೋದು ನನಗೆ ನಿಜವಾಗ್ಲೂ ಅವ್ರನ್ನ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಎಲ್ಲರೂ ಒಂದಷ್ಟು ವೀಡಿಯೋಸ್ಗಳು ಮಾಡ್ಕೋತಾ ಇದ್ದೀವಿ ಮತ್ತು ಫೋಟೋಸ್ಗಳನ್ನು ಒಂದಷ್ಟು ತಗೊಂಡ್ರು. ದೇವ್ರ ದರ್ಶನನೂ ಎಲ್ಲರೂ ಮಾಡಿದ್ರು. ಲಾಸ್ಟ್ ಇಯರೂ ನಾವು ಬಂದಿದ್ದಾಗ ತುಂಬ ಬಿಸಿಲಿತ್ತು. ಇವಾಗ ಒಂದು ಸ್ವಲ್ಪ ಬಿಸಿಲು ಕಡಿಮೆ ಇತ್ತು, ಒಂದು ಸ್ವಲ್ಪ ಮೋಡ ಥರನೇ ಇತ್ತು. ಒಂದಷ್ಟು ಹುಡುಗರುಗಳು ಜಾಸ್ತಿ ಇದ್ದರು ಈ ವರ್ಷ, ಲಾಸ್ಟು ಕಡಿಮೆ ಇದ್ದರು. ಅವ್ರದ್ದೇ ಆದಂಥ ಒಂದು ಗ್ರೂಪಲ್ಲಿ ತುಂಬ ಎಂಜಾಯ್ ಮಾಡಿದ್ರು ಹುಡುಗರುಗಳನ್ನು. ಕೋತಿ ನೋಡ್ಬೋದು, ಯಾರೋ ಪಾಪ ಕೂಲ್ ಡ್ರಿಂಕ್ಸ್ ಕುಡಿತಿದ್ರು. ಆ ಟಿನ್ನೆ ಕಿತ್ಕೊಂಡು ಅದಕ್ಕೂ ಬೇಸಿಗೆ ಸೆಕೆಗೆ ಕೂಲ್ ಡ್ರಿಂಕ್ಸ್ ಬೇಕಾಗಿತ್ತು ಅನಿಸುತ್ತೆ, ಕುಡಿತಾ ಇದೆ. ಅದು ಒಂದು ಡ್ರಾಪ್ನೂ ಬಿಡ್ದೇ ಅಷ್ಟು ನೀಟಾಗಿ ಕುಡಿತಾ ಇತ್ತು. ಅದನ್ನು ನೋಡಿ ನಾನು ಒಂದು ವಿಡಿಯೋ ಮಾಡಿಕೊಂಡೆ, ಯಾಕಂದರೆ ಅಲ್ಲೇ ನಾನು ವಿಡಿಯೋ ಮಾಡ್ತಾಯಿದ್ದೆ. ಅಷ್ಟಕ್ಕೆ ತಕ್ಷಣ ಕೋತಿದ್ದನ್ನು ಮಾಡಿಕೊಂಡೆ. ಅದು ಕಂಪ್ಲೀಟ್ ಆಗೋ ತನಕ ಕುಡಿದು ಆ ಜಾಗ ಬಿಡಲೇ ಇಲ್ಲ. ಕಂಪ್ಲೀಟಾಗಿ ಕುಡಿದು ಬಿಸಾಕಿ ಆಮೇಲೆ ಅದು ಹೊರಡ್ತು. ಆಮೇಲೆ ನಾವೆಲ್ಲ ಫೋಟೋಸ್ಗಳು ತಗೊಂಡು ಬಂದ್ವಿ. ಇದು ಲಾಸ್ಟ್ ಇಯರು ತಗೊಂಡಿರೋ ಫೋಟೋ. ನಾನು, ಗೀತಾ, ನಮ್ಮ ಚಿಕ್ಕಮ್ಮನ ಮಗಳು ಇವಳು, ನಾನು, ಅವಳು ತುಂಬ ಬೆಸ್ಟು. ನಮ್ಮಿಬ್ಬರೂ ಕಸಿನ್ಸ್ ಅನ್ನಲ್ಲ, ಅಕ್ಕ ತಂಗಿರನ್ನಲ್ಲ, ಫ್ರೆಂಡ್ಸ್ ಅಂತಲೇ ಅನ್ನೋದು. ಅಷ್ಟು ನಾವಿಬ್ಬರು ತುಂಬ ಕ್ಲೋಸ್ ಇದ್ದೀವಿ. ಮತ್ತು ಈ ವರ್ಷ ಒಂದಷ್ಟು ಫೋಟೋಸ್ ತಗೊಂಡ್ವಿ. ಅಣ್ಣನ ಮಗ ಮನೋಹರು ಒಂದಷ್ಟು ಫೋಟೋಸ್ಗಳು ತಗೊಟ್ಟ ನಮಗೆ ಇಬ್ಬರಿಗೂ. ತಗೊಂಡು ವ್ಯೂ ಪಾಯಿಂಟ್ ಹತ್ರ ಹೋಗ್ತಾಯಿದ್ದೀವಿ. ವ್ಯೂ ಪಾಯಿಂಟ್ ಹತ್ರ ಅಂತೂ ತುಂಬ ಚೆನ್ನಾಗಿತ್ತು. ಲಾಸ್ಟು ತುಂಬ ಬಿಸಿಲಿರೋದ್ರಿಂದ ನಾವು ಆ ಕಡೆ ಹೋಗಲಿಲ್ಲ ಅಷ್ಟೊಂದು. ಇವಾಗ ಹೋಗಿ ಜಾಸ್ತಿ ಅಲ್ಲೇ ಟೈಮ್ ನಾವು ಸ್ಪೆಂಡ್ ಮಾಡಿದ್ದು. ಹುಡುಗ್ರು ಒಳ್ಳೆ ಅಲ್ಲೇ ಆಟ ಆಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಒಳ್ಳೆ ಬಂಡೆಕಲ್ಲು, ಅಲ್ಲೇ ಆಟ ಆಡ್ತಾಯಿದ್ರು. ನಾವು ಒಂದಷ್ಟು ವಿಡಿಯೋ ಮಾಡಿಕೊಂಡು ಫೋಟೋಸ್ಗಳನ್ನ ಇಲ್ಲೂ ತೆಗೆಸ್ಕೊಂಡ್ವಿ ಮನೋಹರ ಹತ್ರ. ಮನೋಹರ ನಾವು ಕೂತಿದ್ರೆ ನಾವಿಬ್ರು ಅತ್ತೆ ಹಿಂಗೆ ಕೂತ್ಕೊಳ್ಳಿ, ಹಿಂಗೆ ತೆಗಿತೀನಿ ಅಂತ ಅವನೇನೆ ಹೇಳಿ ಒಂದಷ್ಟು ಫೋಟೋಸ್ಗಳನ್ನ ತಗೊಟ್ಟ. ಅವನಿಗಿರೋಷ್ಟು ಪೇಸೆನ್ಸು ಹೇಳ್ಬೇಕಂದ್ರೆ ತಾಳ್ಮೆ ನಿಜವಾಗ್ಲೂ ಆ ಥರ ನಮಗೆ ಫೋಟೋಸ್ ಯಾರು ಈ ಥರ ತಗೊಡೋದೇ ಇಲ್ಲ, ಕಡಿಮೆನೇ ಹೇಳಬೇಕು ಅಂತಂದರೆ. ಅವ್ನು ಹಿಂಗೆ ಕೂತ್ಕೊಳ್ಳಿ, ಹಿಂಗೆ ಮಾಡಿ ಅಂತ ತಗೊಡ್ತಾ ಇದ್ದ ನೀಟಾಗಿ. ಅಲ್ಲೊಂದಷ್ಟು ಫೋಟೋಗಳು ತಗೊಂಡು ಹೊರಟು ಬಂದ್ವಿ ಕೆಳಗಡೆ. ಯಾಕಂದರೆ ಇನ್ನೊಂದು ಪ್ಲೇಸ್ಗೆ ಹೋಗಬೇಕಾಗಿತ್ತು. ಆಗಲೇ ಒಂದು 5:30 ಮೇಲೆ ಆಗ್ತು ಟೈಮು. ಎಲ್ಲರೂ ನಡ್ಕೊಂಡೇ ಹೋಗ್ತಾಯಿದ್ದೀವಿ. ಬೆಂಗ್ಳೂರಿಗೆ ಹೋದಾಗ ಜಾಸ್ತಿ ನಡೆಯೋದು, ಸ್ಟೆಪ್ ಹತ್ತೋದು ಜಾಸ್ತಿ ಮಾಡ್ತೀನಿ. ಯಾಕಂದರೆ ಐಸ್ ಕ್ರೀಮು ಸ್ವೀಟ್ಸು ತಿನ್ನೋದೆಲ್ಲ ಬ್ಯಾಲೆನ್ಸ್ ಆಗಲಿ ಅಂತ ಆದಷ್ಟು ನಡೀತೀನಿ. ಅಷ್ಟು ನಡೆದ್ರೂ ವೆಯ್ಟ್ ಮಾತ್ರ ಜಾಸ್ತಿನೇ ಆದೆ ನಾನು. ಅದ್ರ ಬಗ್ಗೆ ಮುಂದಿನ ವಿಡಿಯೋಲ್ಲಿ ಹೇಳ್ತೀನಿ. ಮತ್ತು ಐಸ್ ಕ್ರೀಮೆಲ್ಲ ತಿಂದ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೊರಟ್ವಿ. ನೆಕ್ಸ್ಟ್ ಪ್ಲೇಸ್ ಯಾವುದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ. ನಿಮಗೇನಾದ್ರು ಇಷ್ಟ ಆದರೆ ಈ ನಂದಿ ಹಿಲ್ಸ್ ಜರ್ನಿ ನಮ್ಮ ಅಣ್ಣನ ಮಗನ ಜೊತೇಲಿ, ನಮ್ಮ ಫ್ಯಾಮಿಲಿ ಜೊತೇಲಿ ಇಷ್ಟ ಆಗಿದರೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.